ಎಲ್ಲರಿಗೂ ನಮಸ್ಕಾರ. Bhakthi Saara YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅನ್ನೋದಾದರೆ ಹಣಕಾಸಿನ ಪರಿಹಾರ, ಹಣದ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳುವಂಥದ್ದು ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾವು ತಿಳಿಸ್ಕೊಡ್ತಾ ಇದ್ದೇವೆ. ಇದರ ಜೊತೆಗೆ ಮೊದಲಿಗೆ ನೀವು ನಮ್ಮ Bhakthi Saara YouTube ಚಾನಲನ್ನು ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ನೀವು ಅತಿ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾವುದರ ಉದ್ದೇಶವಾಗಿ ಈ ಒಂದು ಮಾತನ್ನು ಹೇಳುತ್ತಿದ್ದೇವೆ ಅಂದರೆ, ನಿಮಗೆ ಇದೇ ತರಹದ ಪರಿಹಾರಗಳನ್ನು ದಿನನಿತ್ಯ 2 ದಿನಗಳಿಗೊಮ್ಮೆ ಅಥವಾ ದಿನದ ಮೊದಲನೇ ಗಳಿಗೆಯಿಂದ ಅಂದರೆ ಬೆಳಗ್ಗೆಯಿಂದ ನಾವು ಪ್ರತಿಯೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. 2 ದಿನಗಳಿಗೊಂದು ವಿಡಿಯೋಗಳನ್ನು ಅಥವಾ ದಿನ ಬೆಳಗಿನ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಅಂತಹ ವಿಡಿಯೋಗಳು ನಿಮಗೆ ಅತಿ ಬೇಗನೆ ತಲುಪಬೇಕಾದಲ್ಲಿ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಜೊತೆಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನನ್ನು ಸಹ ಕ್ಲಿಕ್ ಮಾಡಬೇಕಾಗತ್ತೆ. ಅದರಿಂದ ನಿಮಗೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳು ಅತಿ ಬೇಗನೆ ಸಿಕ್ಕಿ ಹೋಗುತ್ತೆ. ಹಾಗೆ ಈ ಹಣದ ಸಮಸ್ಯೆಯನ್ನು ಹೇಗೆ ಪರಿಹಾರ ಮಾಡಿಕೊಳ್ಳಬೇಕು ಅನ್ನುವಂತಹ ವಿಷಯವನ್ನು ಬಹಳ ಅಚ್ಚುಕಟ್ಟಾಗಿ, ಬಹಳ ಶಾಸ್ತ್ರೋಕ್ತವಾಗಿ ಇದರಲ್ಲಿ ಸವಿಸ್ತಾರಣೆಯನ್ನು ಕೊಟ್ಟಿರುತ್ತೇವೆ. ಬಹಳ ನೀಟಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಂಡು ಅದರಲ್ಲಿ ಬರುವಂಥ ಎಲ್ಲ ಒಂದು ಸೂತ್ರಗಳನ್ನು ತಪ್ಪದೇ ಮಾಡಿ. ನಿಮಗೆ ಜೀವನದಲ್ಲಿ ಹಣದ ಸಮಸ್ಯೆ ಅನ್ನುವಂಥದ್ದು ಎಂದೂ ಸಹ ಬರುವುದಿಲ್ಲ. ಜೊತೆಗೆ ಈ ವಿಡಿಯೋವನ್ನು ನೀವು ನೋಡಿದ ತಕ್ಷಣ ಇದರಲ್ಲಿರುವಂಥ ಎಲ್ಲ ಕ್ರಮಗಳನ್ನು ನೀಟಾಗಿ ನೀವು ಪಾಲನೆ ಮಾಡಬೇಕಾಗುತ್ತದೆ. ಹಾಗಾದಲ್ಲಿ ಮಾತ್ರ ನಿಮಗೆ ಈ ಒಂದು ಪರಿಹಾರ ವರ್ಕೌಟ್ ಆಗುತ್ತದೆ, ಅಂದರೆ ಉಪಯೋಗ ಆಗುತ್ತದೆ. ಹಾಗೆ ನಂತರ ಈ ವಿಡಿಯೋವನ್ನು ನೀವು ಮಾಡಿದ ನಂತರ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿಗಳಿಗೆ ಶೇರ್ ಮಾಡಿ. ಯಾವ ಕಾರಣಕ್ಕಾಗಿ ಅಂದರೆ, ಸುಮಾರು ಜನ ಹಣದ ವಿಚಾರವಾಗಿ ಈಗಿನ ಪ್ರಸ್ತುತ ಪ್ರಪಂಚದಲ್ಲಿ ಹಣಕ್ಕಾಗಿ ಹೊಡೆದಾಟ ಬಡದಾಟಗಳಾಗ್ತಾ ಇರ್ತವೆ. ಹಣದ ವಿಚಾರವಾಗಿ ಬಹಳಷ್ಟು ನೆಮ್ಮದಿಗಳು ಕೆಟ್ಟು ಹೋಗಿಬಿಟ್ಟಿದೆ. ಹಾಗಾಗಿ ನೀವು ಚೆನ್ನಾಗಿರಬೇಕು, ನಿಮ್ಮ ಅಕ್ಕಪಕ್ಕದವರು ಸಹ ಚೆನ್ನಾಗಿರಬೇಕು, ಯಾರಿಗೂ ಸಹ ಹಣದ ಸಮಸ್ಯೆ ಅನ್ನುವಂಥದ್ದು ಬರಬಾರದು. ಪ್ರತಿಯೊಬ್ಬರೂ ಈ ವಿಡಿಯೋವನ್ನು ನೋಡಿ ಹಣದ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ಈಗ ನೋಡೋಣ ಯಾವ ರೀತಿಯಾಗಿ ಅದನ್ನು ಪರಿಹಾರ ಮಾಡಿಕೊಳ್ಳಬೇಕು ಎಂದು. ಮೊದಲನೇದಾಗಿ ಈ ಒಂದು ಪರಿಹಾರಕ್ಕೆ ಒಂದು ಹಸಿರು ನಿಂಬೆಹಣ್ಣು ಬೇಕಾಗುತ್ತದೆ. ಜೊತೆಗೆ 5 ಲವಂಗಗಳು ಬೇಕಾಗುತ್ತದೆ. ಇದರ ಜೊತೆಗೆ 5 ಏಲಕ್ಕಿಗಳು ಬೇಕಾಗುತ್ತದೆ. ಇದರ ಜೊತೆಗೆ ಒಂದು 4 ಸ್ಪೂನಿನಷ್ಟು ಉಪ್ಪನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಮತ್ತು ಇದರ ಜೊತೆಗೆ ಒಂದು ಕೆಂಪು ಬಣ್ಣದ ಬಟ್ಟೆ ಬೇಕಾಗುತ್ತದೆ. ಇಷ್ಟು ಈ ಒಂದು ಪರಿಹಾರಕ್ಕೆ ಬೇಕಾದಂತಹ ವಸ್ತುಗಳು. ಈ ಎಲ್ಲ ವಸ್ತುಗಳು ನಿಮ್ಮ ಮನೆಯಲ್ಲೇ ದೊರಕುತ್ತವೆ, ಎಲ್ಲೂ ಹೋಗುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಭಾಳ ನೀಟಾಗಿ ಈ ಒಂದು ನಾವು ಹೇಳುವಂತಹ ತಂತ್ರವನ್ನು ಮಾಡಿದ್ರೆ ನಿಮಗೆ ಯಾವುದೇ ರೀತಿಯಾದಂತಹ ದುಡ್ಡಿನ ಸಮಸ್ಯೆ ಬರೋದಿಲ್ಲ. ಹಾಗೆ ಇದನ್ನು ನೀವು ಬಹು ಮುಖ್ಯವಾಗಿ ಶುಕ್ರವಾರದಂದು ಬೆಳಗಿನ ಜಾವ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಇದನ್ನು ಮಾಡಬೇಕಾಗುತ್ತದೆ. ನೀವು ಸಹ ಶುಭ್ರವಾಗಿದ್ದು ಹಾಗೆ ದೇವರ ಮನೆಯನ್ನು ಸಹ ಶುಭ್ರಗೊಳಿಸಿ ಧನಲಕ್ಷ್ಮಿ ಶುಕ್ರವಾರ ಲಕ್ಷ್ಮಿಯ ಒಂದು ವಾರವಾಗಿದ್ದು ಆದ ಕಾರಣ ನೀವು ಶುಕ್ರವಾರದಂದೇ ಈ ಒಂದು ತಂತ್ರವನ್ನು ಮಾಡಬೇಕಾಗುತ್ತೆ. ಯಾವ ರೀತಿ ಮಾಡಬೇಕು? ಧನಲಕ್ಷ್ಮಿಯ ಫೋಟೋವನ್ನು ಬಹಳ ಅಚ್ಚುಕಟ್ಟಾಗಿ ಅಲಂಕರಿಸಿ ಪೂಜಾ ಹಾಗೂ ದೀಪೋತ್ಸವಗಳಿಂದ ನೀಟಾಗಿ ಅಲಂಕರಿಸಿ ಜೊತೆಯಲ್ಲಿ ನೀವು ಒಂದು ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಂಡು, ಒಂದು ಚಿಕ್ಕದಾದ ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಂಡು, ಕೆಂಪು ಬಟ್ಟೆ ಅಂತಲೂ ಹೇಳ್ಬಹುದು, ಅದರಲ್ಲಿ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಜೊತೆಯಲ್ಲಿ 5 ಲವಂಗಗಳು, 5 ಏಲಕ್ಕಿಗಳು, ಜೊತೆಗೆ ಒಂದು 4 ಸ್ಪೂನ್ನಷ್ಟು ಉಪ್ಪನ್ನು ಅದರ ಮಧ್ಯಭಾಗದಲ್ಲಿ, ಅಂದರೆ ಕೆಂಪು ಬಟ್ಟೆಯ ಮಧ್ಯಭಾಗದಲ್ಲಿ ಹಾಕಬೇಕು. ಜೊತೆಯಲ್ಲಿ ನಿಂಬೆಹಣ್ಣನ್ನು ಇಡಬೇಕು. ಧನಲಕ್ಷ್ಮಿಗೆ ನಮ್ಮ ಎಲ್ಲ ಸಂಕಷ್ಟಗಳು ಪಾರಾಗಲಿ, ಯಾವುದೇ ರೀತಿ ಸಾಲ ಸಂಬಂಧಗಳು ಇರಬಾರದು. ಇನ್ನೊಂದು, ನಮಗೆ ಧನಲಕ್ಷ್ಮಿ ನೀನು ಎಲ್ಲಿದ್ದರೂ ನಮ್ಮನ್ನು ಆಕರ್ಷಿತಳಾಗು ತಾಯಿ ಅಂತ ಧನಲಕ್ಷ್ಮಿಯಲ್ಲಿ ನಿಮಗೆ ಬಗೆ ಬಗೆಯ ಕೋರಿಕೆಗಳಿದ್ದಲ್ಲಿ ಅವ ಎಲ್ಲ ಕೋರಿಕೆಗಳನ್ನು ಧನಲಕ್ಷ್ಮಿಗೆ ಒಂದು ಒಪ್ಪಿಸಬೇಕಾಗುತ್ತದೆ, ಕೇಳಿಕೊಳ್ಳಬೇಕಾಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಬಹಳ ಸಮೃದ್ಧವಾದಂತಹ ನಿಷ್ಕಲ್ಮಶವಾದ ಮನಸ್ಸಿನಲ್ಲಿ ಕೇಳಿಕೊಳ್ಳಬೇಕಾಗುತ್ತದೆ. ತದನಂತರ ಅರಿಶಿಣ ಕುಂಕುಮವನ್ನು ಹಾಕಿ ಆ ಕೆಂಪು ಬಟ್ಟೆಯನ್ನು 4 ಮೂಲೆಗಳು ಹಿಡಿದುಕೊಂಡು ಅದನ್ನು ಒಂದು ಉಂಡೆಯ ಆಕಾರದಲ್ಲಿ ಮುದುರಿ ಅದಕ್ಕೆ ಒಂದು ಬಿಳಿ ದಾರವನ್ನು ತಗೊಂಡು ಆ ಬಿಳಿ ದಾರಕ್ಕೆ ಆ ಅರಿಶಿಣವನ್ನು ತೆಗೆದುಕೊಂಡು ಅದನ್ನು ಲೇಪನ ಮಾಡಬೇಕು. ಆ ಬಿಳಿ ದಾರವನ್ನು ಅರಿಶಿಣದ ದಾರವನ್ನಾಗಿ ಮಾಡಿ ಆ ದಾರದಿಂದ ಆ ಒಂದು ಗಂಟನ್ನು ಕಟ್ಟಬೇಕಾಗುತ್ತೆ. ಒಂದು ಕೆಂಪು ಬಟ್ಟೆ, ಆ ಕೆಂಪು ಬಟ್ಟೆಯ ಒಳಗಡೆ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಬೇಕಾಗುತ್ತೆ. 5 ಏಲಕ್ಕಿಗಳನ್ನು, 5 ಲವಂಗಗಳನ್ನು, ಹಾಗೆ ಒಂದು ನಿಂಬೆಹಣ್ಣನ್ನು, ಒಂದು 4 ಚಮಚ ಉಪ್ಪನ್ನು ಹಾಕಿ ನಿಂಬೆಹಣ್ಣನ್ನು ಅಲ್ಲಿ ಇರಿಸಿ 4 ಮೂಲೆಗಳನ್ನು ಹಿಡಿದುಕೊಂಡು ಅದನ್ನು ಒಂದು ಗಂಟಿನ ರೂಪದಲ್ಲಿ ಮಾಡಿ ಬಿಳಿ ಬಣ್ಣದ ದಾರಕ್ಕೆ ಅರಿಶಿಣ ಲೇಪನವನ್ನು ಮಾಡಿ ಆ ಒಂದು ಗಂಟನ್ನು ದಾರದಿಂದ ನೀಟಾಗಿ ಕಟ್ಟಬೇಕಾಗುತ್ತೆ. ಇದನ್ನು ಮಾಡಿ ಧನಲಕ್ಷ್ಮಿಗೆ ನಿಮ್ಮ ಕೋರಿಕೆಗಳನ್ನು ಹೇಳಿಕೊಂಡು ಅದರಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳು, ಏಲಕ್ಕಿಗಳು, ಲವಂಗಗಳು, ನಿಂಬೆಹಣ್ಣು, ಉಪ್ಪು, ಈ ಎಲ್ಲ ಕೆಂಪು ಬಟ್ಟೆ, ಈ ಎಲ್ಲ ವಸ್ತುಗಳು ಸಹ ಧನಲಕ್ಷ್ಮಿಯ ಸ್ವರೂಪ. ಉಪ್ಪು ಅಂದರೆ ಸಮುದ್ರ ದೇವತೆ, ಸಮುದ್ರದಿಂದಲೇ ಉಪ್ಪು ಬರುವಂಥದ್ದು, ಸಮುದ್ರ ದೇವಿ ಅಂತಲೂ ಕರೀತಾರೆ ಉಪ್ಪನ್ನು. ಅದು ಲಕ್ಷ್ಮೀ ಸ್ವರೂಪ, ಧನಪ್ರಾಪ್ತಿಯಾಗುತ್ತೆ. ಹಾಗಾಗಿ ನೀಟಾಗಿ ಇದನ್ನೆಲ್ಲ ನಾನು ಹೇಳಿದ ರೀತಿಯಲ್ಲಿ ಮಾಡಿ ಧನಲಕ್ಷ್ಮಿಗೆ ನಿಷ್ಕಲ್ಮಶ ಮನಸ್ಸಿನಿಂದ ಪೂಜೆ ಮಾಡಿ ನಂತರ ಅದನ್ನು ನಿಮ್ಮ ಮನೆಯ ಮುಂಬಾಗಿಲಿಗೆ ಕಟ್ಟಬೇಕು. ನಿಮ್ಮ ಮನೆಯ ಮುಂಬಾಗಿಲಿಗೆ ಕಟ್ಟಿ ಪೂಜೆ ಸಲ್ಲಿಸುವಂಥದ್ದು. ದಿನಾ ಬೆಳಗಿನ ಜಾವ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ, ಸಂಜೆ ಸಂಜೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನೀವು ಅದಕ್ಕೆ ಪೂಜೆ ಮಾಡಿ. ಶುಕ್ರವಾರದಂದು ಇದನ್ನು ಮಾಡಿ ಅಲ್ಲಿ ಕಟ್ಟಬೇಕು. ನಂತರ ದಿನನಿತ್ಯ ದೇವರ ಫೋಟೋಗಳಿಗೆ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಗಂಟೆಗೂ ಸಹ ಪೂಜೆ ಮಾಡಿ. ಹಾಗೆ ಪ್ರತಿ ಶುಕ್ರವಾರ ಆ ಒಂದು ಗಂಟನ್ನು ಬದಲಿಸ್ತಾ ಇರಬೇಕಾಗುತ್ತೆ. ಕನಿಷ್ಠ 6 ವಾರಗಳು ಈ ಥರ ಮಾಡಿ ನಿಮಗೆ ಎಲ್ಲಿದ್ದರೂ ಸಹ ಧನಲಕ್ಷ್ಮಿ ಒಲಿದು ಬರುತ್ತಾಳೆ. ಹಾಗೆ ನಿಮ್ಮ ಒಂದು ಸಾಲಗಳು ತೀರಿ ಹೋಗುತ್ತೆ, ನಿಮ್ಮ ಮನೆಯ ಶಾಂತತೆಯಿಂದ ಇರುತ್ತೆ, ನಿಮ್ಮ ಮನೆಯಲ್ಲಿ ಶಾಂತಿ ಪ್ರಾಪ್ತಿಯಾಗುತ್ತೆ, ಧನಲಕ್ಷ್ಮಿ ನಿಮಗೆ ಪ್ರಾಪ್ತಿಯಾಗ್ತಾಳೆ. ಈ ಒಂದು ತಂತ್ರವನ್ನು ಮಾಡಿ ನೀವು ಎಲ್ಲ ಸಮಸ್ಯೆಗಳಿಂದ ಪಾರಾಗ್ತೀರಾ. ಇದು ನಮ್ಮ Bhakthi Saara YouTube ಚಾನಲ್ನಿಂದ ನಿಮಗೆ ತಿಳಿಸುವಂತಹ ಒಂದು ಬಹುಮುಖ್ಯವಾದಂತಹ ವಿಷಯವಾಗಿದ್ದು, ಈ ಒಂದು ವಿಷಯವನ್ನು ನೀವು ಮಾಡಿಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿಯಲ್ಲಿರುವಂಥವ್ರಿಗೂ ಇದನ್ನು ಕಳಿಸಿ. ಎಲ್ಲರೂ ಸಹ ಶಾಂತತೆಯಿಂದ, ಯಾರೂ ಸಹ ಹಣದ ಕೊರತೆಯಿಂದ ಬಳಲಬಾರದು. ಅಕ್ಕಪಕ್ಕದಲ್ಲಿ ಚೆನ್ನಾಗಿದ್ದರೆ ನಾವು ಸಹ ಚೆನ್ನಾಗಿರ್ತೇವೆ. ಈ ಒಂದು ತಂತ್ರವನ್ನು ಬಹಳ ನೀಟಾಗಿ ಮಾಡಿದ್ದಲ್ಲಿ ನಿಮಗೆ ಡೆಫಿನೆಟ್ಲಿ ನಿಮಗೆ ಯಾವುದೇ ರೀತಿ ಹಣದ ಕೊರತೆ ಆಗೋದಿಲ್ಲ, ಸಾಲ ಸೂಲಗಳು ಬಗೆಹರಿಯುತ್ತೆ, ಹಣದ ಸಮಸ್ಯೆ ಎಂದೂ ಸಹ ಬರೋದಿಲ್ಲ. ಇದೇ ತರಹದ ಇನ್ನೂ ಹೆಚ್ಚಿನ ವಿಡಿಯೋಗಳು ನಿಮಗೆ ಬೇಕಾದಲ್ಲಿ ನಮ್ಮ ಒಂದು Bhakthi Saara YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವಂಥ ಜೊತೆಯಲ್ಲಿ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಸಹ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಹಲವಾರು ಜನರಿಗೆ ಶೇರ್ ಮಾಡಿ. Thank you.